ಕಾಮಾಖ್ಯ ದೇವಿಯ ಮಹಿಮೆಯನ್ನ ಎಷ್ಟು ಆ ಸ್ಪಷ್ಟವಾಗಿ ಕನ್ನಡದಲ್ಲಿ ಆ ಒಂದು ಆ ತಾಯಿಯ ಆಶೀರ್ವಾದವನ್ನು ಪಡೆದು, ಆ ಭಗವಂತನ ಸೇವೆಯನ್ನು ಪಡೆದು, ಆ ಪಾದಯಾತ್ರೆಯನ್ನು ಸಾವಿರದ ನೂರ ಇಪ್ಪತ್ತಾರು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಆ ದಣಿವು ಅನ್ನೋದೇ ಅವ್ರಿಗೆ ಆಗಿಲ್ಲ ಅಂತ ಒಂದು ಆ ಪಾದಯಾತ್ರೆಯ ಅನುಭವ ಮತ್ತು ಕಾಮಾಖ್ಯ ಭಾರತದ ಎಲ್ಲ ಪ್ರತಿ ನೆಲವೂ ಕೂಡ ಪುಣ್ಯ ನೆಲ ಅಂತಹ ಒಂದು ಯಾವ ಯಾವ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಂಡು ಬಂದರು ನಮ್ಮ ಅಂಕುಶ್ ಸ್ವಾಮಿಗಳು.
ಅಯ್ಯಪ್ಪ ಸ್ವಾಮಿ.
ಆ ಕೇದಾರ್ನಾಥ್ರಿಂದ ಶಬರಿಮಲೆ ಪಾದಯಾತ್ರೆಯನ್ನು ಹೊರಟಿರುವಂತಹ ಆ ಪಾದಯಾತ್ರಿಗಳು ಅವರು ಕೇದಾರ್ನಾಥಿಂದ ಯಾವಾಗ ಪ್ರಾರಂಭ ಮಾಡಿದ್ರು ಅದನ್ನೆಲ್ಲ ಕೇಳಕ್ಕೂ ಮೊದಲು ನಮಗೆ ಒಂದು ಕುತೂಹಲ ಕಾಡಿಸ್ತಾ ಇದೆ. ಯಾಕೆಂದರೆ ಅವರು ಒಂದು ಸ್ವಾಮಿ ಅಯ್ಯಪ್ಪನ ವಿಗ್ರಹವನ್ನು ಇಟ್ಕೊಂಡಿದ್ದಾರೆ, ಅದನ್ನು ಶಿರದ ಮೇಲೆ ಇಟ್ಕೊಂಡು ಆ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅದನ್ನು ನಮಗೆ ಆ ಪ್ರಾರಂಭದಲ್ಲಿ ನಾವು ಕೆಂಗಲಲ್ಲಿ ಹೋದಾಗ ಅದನ್ನು ಕೂಡ ನಮಗೆ ನಮ್ಮ ಕೈಯಲ್ಲೂ ಕೊಟ್ಟು ಆ ಭಗವಂತನ ಪಾದವನ್ನು ಸ್ಪರ್ಶಿಸುವಂಥ ಅವಕಾಶವನ್ನು ಕೊಟ್ಟರು. ಜೊತೆಗೆ ಆ ಒಂದು ಭಸ್ಮದ ಒಂದು ಚೀಲ ಅದಿದೆ. ಮತ್ತು ಅವರು ಬಲು ವಿಶೇಷವಾಗಿ ಆ ತಾಯಿ ಭದ್ರಕಾಳಿಯ ಆಯುಧವಾದ ಆ ಒಂದು ಕತ್ತಿಯನ್ನು, ಅಂದರೆ ಆ ಒಂದು ಆ ಕಾಳಿಯ ಆಯುಧ ಯಾವ ರೀತಿ ಇರುತ್ತೆ ಆ ಇದನ್ನು ಇಟ್ಟು ಪೂಜೆ ಮಾಡ್ತಾರೆ. ಅದನ್ನು ನಾವು ಕೇಳಬೇಕೀಗ ಅವ್ರನ್ನ, ಏನು ಅದರ ವಿಚಾರ ಎಂಬುದನ್ನು ಅವ್ರನ್ನ ಕೇಳಿಕೊಂಡು ಮುಂದೆ ಅವರ ಪಾದಯಾತ್ರೆ ಎಲ್ಲಿಗೆ ಬಂತು, ಹೇಗೆ ಅನ್ನೋದನ್ನು ಅವ್ರನ್ನ ಕೇಳೋಣ. ಸ್ವಾಮಿ ಶರಣ ಸ್ವಾಮಿ,
ಸ್ವಾಮಿ ಶರಣ ಸ್ವಾಮಿ, ಸ್ವಾಮಿಯೇ ಶರಣಮಯ್ಯಪ್ಪ.
ನಿಮ್ಮ ಆ ಒಂದು ಭಗವಂತ ನಿಮ್ಮ ಶಿರದ ಮೇಲೆ ಕುಳಿತುಕೊಂಡು ಆ ಪುಟ್ಟ ಆ ಚಿನ್ಮಯ ರೂಪನ ವಿಗ್ರಹವನ್ನು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದು. ಆ ಹಸನ್ಮುಖಿಯಾಗಿರ್ತೀರ ನೀವು. ಆ ಭಗವಂತ ನಿಮ್ಮನ್ನ ಒಂದು ಕೇಸರಿ ವಸ್ತ್ರವನ್ನ ಬಿಗಿಯಾಗಿ ತಲೆ ಕಟ್ಬಿಟ್ಟು ನೀವು ಪೂಜೆ ಮಾಡೋ ಟೈಮಲ್ಲಿ ಒಂದು ಕಾಳಿಯ ಆಯುಧವನ್ನ ಇಟ್ಟಿದ್ದೀರಾ.
ಹೌದು ಸ್ವಾಮಿ,
ಏನು ಸ್ವಾಮಿ ಅದರ ಹಿನ್ನೆಲೆ?
ಹೌದೌದು ಸ್ವಾಮಿ,
ಯಾಕೆಂದ್ರೆ ಯಾರು ಅಯ್ಯಪ್ಪನ ಪೂಜೆ ಮಾಡಬೇಕಾದ್ರೆ ಇದನ್ನ ಯಾರು ಇಟ್ಟಿರೋದನ್ನು ನಾವೆಲ್ಲೂ ಸು ಅಷ್ಟಾಗಿ ಗಮನಿಸಿಲ್ಲ.
ಹೌದು ಸ್ವಾಮಿ. ಸ್ವಾಮಿ, ಈ ವಿಷಯ ಅಂತಂದ್ರೆ ಇವಾಗ ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ತಿಳಿಯಬೇಕಾದದ್ದು, ನೀವು ಆಲ್ರೆಡಿ ಈ ವಿಚಾರ ಬಂದು ನೀವು ತಿಳಿಸ್ಕೊಟ್ಟಿದ್ರಿ ನಮಗೆಲ್ಲ, ನೀವು ಯೂಟ್ಯೂಬಲ್ಲೆಲ್ಲ ನೀವು ಗುರುತಿ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ರಿ. ಸೊ ಇದೇ ಮಾಹಿತಿನೇ ಕೂಡ ಅಲ್ಲಿ ಎಷ್ಟೇ ಸಂಪೂರ್ಣವಾಗಿ ಶಬರಿಮಲೆ ಯಾತ್ರೆ ಎಲ್ಲ ಮುಗಿಸಿ ಬಂದ್ಮೇಲೆ ಕೊನೆಯದಾಗಿ ಭೂತಗಣಗಳಿಗೆ, ವನ ದೇವತೆಗಳಿಗೆ, ತಾಯಿ ಭದ್ರಕಾಳಿಗೆ ಅಲ್ಲಿ ಪೂಜೆ ಮಾಡಲೇಬೇಕಂದ್ರೆ ಅಯ್ಯಪ್ಪ ಸ್ವಾಮಿಗೆ ಅತಿ ಮುಖ್ಯವಾಗಿರುವ ಅಯ್ಯಪ್ಪ ಸ್ವಾಮಿಯವರು ಪಂದಳ ಅವರ ಕಡೆಯಿಂದ ಅವ್ರ ಕುಟುಂಬದನ್ನು ಹೇಳಕ್ ಹೋದ್ರೆ ಅಯ್ಯಪ್ಪ ಸ್ವಾಮಿಯವರು ತುಂಬಾ ಭದ್ರಕಾಳಿ ತಾಯಿಯನ್ನ ಮುಗಿತಾ ಇದ್ರು ಅಂತ ಪೂಜಿತರು ಅಂತ ಹೇಳ್ತಾ ಇದ್ರು. ಸೊ ಅದೇ ವಿಶೇಷವಾಗಿ ನಾವು ಯಾತ್ರೆ ಶುರು ಮಾಡೋಕ್ಕಿಂತ ಮುಂಚೆ ನಾವು ಪಂದಳ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಇದನ್ನ ಮಾತಾಡಿ, ನಾವು ಈ ಥರ ಯಾತ್ರೆ ಮಾಡ್ತಾ ಇದ್ದೀರಿ, ನಮಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಅಂದಾಗ ಅವರು ನಮ್ಗೆ ಆಶೀರ್ವಾದ ಮಾಡಿದ್ರು. ಈ ಮಾಡೋಕ್ಕಿಂತ ಮುಂಚೆ ನಾವು ಈ ಕತ್ತಿ ಏನಿದೆ, ಈ ಭದ್ರಕಾಳಿಯ ಕತ್ತಿ, ನಾವು ಮಲಯಾಳಪುರ ಕೇರಳ ಪಂದಳದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಮಲಯಾಳಪುರ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಕಾಳಿ ಅವತಾರ ಶಾಂತಿ ಸ್ವರೂಪಿಯಾಗಿ ಕಾಣಿಸುತ್ತೆ. ಅದು ಎಷ್ಟು ಕಾಳಿನೇ, ಕಾಳಿ ಅವತಾರದಲ್ಲಿ ಕತ್ತಿಯೆಲ್ಲ ಹಿಡಿದು ತಾಯಿ ನಿಂತಿರೋದು. ಆದ್ರೆ ಆ ತಾಯಿನ ನೋಡಿದ್ರೆ ಒಂದು ಆನಂದ ಆಗುತ್ತೆ. ಮಲಯಾಳಪುರ ದೇವಸ್ಥಾನ ಅಲ್ಲಿ ತಗೊಂಡಿದ್ದು ನಾವು ಈ ಕತ್ತಿ. ಕತ್ತಿನ ತಗೊಂಡು ನಾವು ಸನ್ನಿ ಸನ್ನಿಧಾನಕ್ಕೆ ಹೋದಾಗ ಪಂಬಾ ನದಿಯಲ್ಲಿ ನಾವು ಈ ಕತ್ತಿಯನ್ನು ಮುಳುಗಿಸಿ, ತಾಯಿ ನಮ್ಮ ಕೈಲಾಗೋದಿಷ್ಟೇ ಅಂತೇಳಿ ಅನ್ನೋದು ಸನ್ನಿಧಿಯಲ್ಲಿ ಸ್ನಾನ ಮಾಡಿಸಿ ತಗೊಂಬಂದಿದ್ದ ಕತ್ತಿ. ಆದ ಮೇಲೆ ನಮ್ಮ ಶಬರಿಮಲೆ ಸನ್ನಿಧಾನಕ್ಕೆ ಅತಿ ಮುಖ್ಯವಾಗಿ ಒಂದು ಶಕ್ತಿ, ಆ ಶಕ್ತಿ ಪೀಠದಲ್ಲಿ ಸರ್ವಸ್ವವಾಗಿ ಸಂಪೂರ್ಣ ಸನ್ನಿಧಾನವನ್ನೇ ಕಾಯುತ್ತಿರುವ ಆ ತಾಯಿ, ಆ ಭದ್ರಕಾಳಿ ಅಮ್ಮ, ಮನೆ ಮಾಳಿಗೆಪುರ ತಮ್ಮಾದೇವಿ. ಆ ದೇವಿಯು ನಮಗೆ ಎಷ್ಟು ನಮಗೆ ದಾರಿ ದೀಪವಾಗಿ ನಮಗೆ ದಾರಿ ಸಂಚರಿಸ್ತಾ ಸಂಚರಿಸ್ತಾ ಹೋದಳೆ ಅಂತಂದಾಗ, ನಾವು ಎರಡು ಮೂರು ಬಾರಿ ಪಂದಳವ್ರ ಜೊತೆ ನಾವು ಮಾತಾಡಿದಾಗ ಅವ್ರು ನಮ್ಗೆ ಹೇಳಿದ್ದು ಎರಡೇ ಮಾತು, ತಾಯಿ ಭದ್ರಕಾಳಿ ನಿಮ್ಮ ರಕ್ಷಿಸ್ತಾ ಇದ್ದ ರಕ್ಷಿಸ್ತಾ ಇದ್ದಾಳೆ, ತಾಯಿ ಭದ್ರಕಾಳಿ ನಿಮ್ಮೊಡನೆ ಇದ್ದಾಳೆ, ನಿಮ್ಮೊಡನೆ ಇದೆ ಅಂತ ಹೇಳೋರು. ಅವ್ರನ್ನ ಭೇಟಿಯಾದಾಗ ಅವರು ನಮಗೆ ಅವರು ಪುರಾತನದಿಂದ ಅವರ ಮನೆಯಲ್ಲಿಟ್ಟ ಒಂದು ಚೀಲ, ಆ ಆ ಚೀಲದಲ್ಲಿ ಭಸ್ಮ ಉಂಟು. ಆ ಭಸ್ಮ ಅಂದ್ರೆ ಶೇ ಶೇಕಡ ಒಂದು ನನಗೆ ನನಗೆ ಹೇಳಿದ ಮಟ್ಟಿಗೆ ಒಂದು ನೂರ ಮೂವತ್ತರಿಂದ ಐವತ್ತಿನ ನೂರು ವರ್ಷಗಳ ಕಾಲ ಹಳೆ ಆ ಚೀಲ. ಆ ಚೀಲದಲ್ಲಿ ಪೀರ್ಮೇಡ್ ಸನ್ನಿಧಾನದ ಒಂದು ಭಸ್ಮ, ತಲಪಾರಮಲ ಭಸ್ಮ, ಪೊನ್ನಂಬಲ ಮೇಡಿನ ಭಸ್ಮ ಹಾಗೂ ನಮ್ಮ ಶಬರಿಮಲೆ ಸನ್ನಿಧಾನದ ಅತಿ ಮುಖ್ಯವಾದ ಸ್ಥಳ ಮಣಿ ಮಂಟಪ ಸನ್ನಿಧಾನ ದರ್ಶನ ನಂತರ ಅತಿ ಮುಖ್ಯವಾಗಿ ನಾವು ನೋಡಲೇಬೇಕಾದ ಒಂದು ಸ್ಥಳ, ಅಲ್ಲಿ ಕೂತು ಧ್ಯಾನ ಮಾಡಿ ಅನು ಅನುಭವಿಸಬೇಕಾದ ಸ್ಥಳ ಮಣಿಮಂಟಪ. ಮಣಿಮಂಟಪದ ಒಂದು ಒಳಗೆ ಅವರು ತಂದ ಭಸ್ಮವನ್ನು ನಮ್ಮ ಕೈಗಿಟ್ಟು ಅವರ ಮನೆಯಲ್ಲಿ ಅವರು ಸತತವಾಗಿ ಪೂಜಿಸುವ ಒಂದು ಶಂಖನಾದವನ್ನು ನಮಗೆ ಕೊಟ್ಟು, ಅವರಿಗೆ ನೂರು ವರ್ಷಗಳ ಕಾಲ ಹಿಂದೆ ಹಳೆಯದಿದ್ದ ಒಂದು ರುದ್ರಾಕ್ಷಿ ನಮಗೆ ಕೊಟ್ಟು, ನಿಮ್ಮ ಯಾತ್ರೆ ಸುಖವಾಗಿರಲಿ, ಅಯ್ಯಪ್ಪನ ಆಶೀರ್ವಾದ ನಿಮ್ಮೊಡನೆ ಈ ಭಸ್ಮವಲ್ಲುಂಟು, ಆ ಭದ್ರಕಾಳಿಯಾಗಿ ಆ ತಾಯಿ ಕತ್ತಿಯಾಗಿ ನಿಮ್ಮೊಡನೆ ಸಾಕ್ತಾ ಇದ್ದಾಳೆ, ನೀವು ನಿಮ್ಮ ಕೈಲಾದಷ್ಟು ಎಷ್ಟು ಜನಕ್ಕೆ ಭಸ್ಮ ಕೊಡಲಾಗುವುದು ಕೊಡಿ, ನೀವು ಕೊಟ್ಟರೆ ಸಾಕು, ನೀವು ಅಲ್ಲಿ ಅವರಿಗೆ ಸಾವಿರ ಹೇಳಿದರೂ ಹೇಳದಿದ್ದರೂ ಕೂಡ ಆ ಭಸ್ಮ ಅವರ ಹಣೆಯನ್ನು ಮುಟ್ಟರೆ ಅವರಿಗೆ ಎಷ್ಟು ಪಾಪಗಳೆಲ್ಲ ಪರಿಹಾರವಾಗಿ ಒಳ್ಳೇದಾಗುತ್ತೆ ಹೇಳಿಕೊಟ್ರು. ಆ ಸಂಪೂರ್ಣ ದಾರಿಯಲ್ಲಿ ನಾವು ನಮಗೆ ನಮ್ಮ ಈ ಇಷ್ಟು ವರ್ಷಗಳ ಯಾತ್ರೆಯಲ್ಲಿ ಇಷ್ಟು ಪಾದಯಾತ್ರೆ ಮಾಡ್ತಾ ಬಂದಾಗ ನಮಗೆ ಆಗಿರೋ ಒಂದು ಸಣ್ಣ ಒಂದು ಚೂರು ಒಂದು ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟಾದ್ರೂ ನಮಗೊಂದು ಪಾಸಿಟಿವ್ ಎನರ್ಜಿ ಅವ್ರ ಮೇಲೆ ಫೀಲ್ ಆದಾಗ ನಾವು ಕತ್ತಿಯನ್ನೆತ್ತು ಅವ್ರ ತಲೆ ಮೇಲೆ ಇಡ್ತೀವಿ ಒಳ್ಳೇದಾಗ್ಲಿ ಅಂತ. ಸೊ ಇದುವರೆಗೂ ನಾವು ಒಂದು ಹದಿನೈದು ಜನ ಇಪ್ಪತ್ತು ಜನ ಮೇಲೆ ಅದನ್ನು ಇಟ್ಟಿದ್ದೀವಿ ಮೂವತ್ತು ದಿನಗಳಲ್ಲಿ. ಆದರೆ ಇಟ್ಟ ಆ ಕ್ಷಣದಲ್ಲಿ ಅವರ ಆನಂದ, ಅವರೆಲ್ಲ ಒಂದು ಬ ಮೂಡಿರೋ ಒಂದು ಭಕ್ತಿ ತುಂಬ ನಮ್ಗೆ ವಿಶೇಷತೆ ಕಾಣಿಸಿದೆ. ಸೊ ಈ ಯಾತ್ರೆಯಲ್ಲಿ, ಈ ನಮ್ಮ ಪಾದಯಾತ್ರೆಯಲ್ಲಿ ಹಲವು ಕಷ್ಟಗಳಾಯಿತು. ಕೆಲವರು ಮಧ್ಯದಲ್ಲಿ ಯಾತ್ರೆಯಲ್ಲಿ ಮಧ್ಯದಲ್ಲಿ ನಮಗೆ ಕಾರ್ ಸ್ವಲ್ಪ ಎಕ್ಸ್ಚೇಂಜ್ ಆಯಿತು. ಆಮೇಲೆ ನಾವು ಕೇದಾರ್ನಾಥ್ಗೆ ಹೋದ್ರಿ, ಕೇದಾರ್ನಾಥ್ ಹೋದಾಗ ಲ್ಯಾಂಡ್ ಸ್ಲೈಡ್ ಆಗಿ ಸಮಸ್ಯೆ ಆಯಿತು. ನಂತರ ಚಾರ್ಧಾಮಲ್ಲಿ ಅದನ್ನ ಮುಂಚೆ ಆದಾಗ ಅದು ಪಕ್ಕದಲ್ಲಿರುವ ಅತಿ ಪ್ರಪಂಚ ಎತ್ತರವಾದ ಒಂದು ದೇವಸ್ಥಾನ ತುಂಗನಾಥ, ತುಂಗನಾಥ ದೇವಸ್ಥಾನದ ಬಳಿ ತಾಯಿ ಭದ್ರಕಾಳಿಯಾಗಿರೋ ಕತ್ತಿ ಮತ್ತು ನಮ್ಮ ಅಯ್ಯಪ್ಪನ ವಿಗ್ರಹವನ್ನಿಟ್ಟು ಪೂಜೆ ಮಾಡಿ ಅಲ್ಲಿಂದ ನಾವು ಸಾಗಿದ್ವಿ. ದಾರಿ ಸಾಗುತ್ತಿರುವ ದಾರಿಯಲ್ಲಿ ನಮ್ಮ ಮೊದಲನೇ ದಿನ ದಿನವೇ ನಮಗೆ ಮಳೆ, ಜೋರಾದ ಮಳೆ. ಒಂದು ಐದು ಸ್ವಾಮಿ.
ಸ್ವಾಮಿ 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 ಒಂದು ನಿಮಿಷ ಸ್ವಾಮಿ, ನೀವು ಕೇದಾರ್ನಾಥಿಂದ ಪಾದಯಾತ್ರೆ ಪ್ರಾರಂಭ ಮಾಡಲಿಲ್ಲ,
ಹಾಂ ಸ್ವಾಮಿ. ಹಾಂ ಇಲ್ಲ ಸ್ವಾಮಿ, ತುಂಗನಾಥಿಂದ ಮಾಡಿದೆ.
ತುಂಗನಾಥಿಂದ ಪ್ರಾರಂಭ ಮಾಡಿದ್ರಿ.
ಹೌದು
ಅದಕ್ಕೂ ನಿಮ್ಮ ಪಾದಯಾತ್ರೆ ವಿಚಾರಕ್ಕೆ ಬರ್ತೀವಿ. ಈಗ ನಿಮಗೆ ಪಂದಳದಿಂದ ಇದೊಂದು ಭಸ್ಮದ ಮತ್ತು ಆ ರುದ್ರಾಕ್ಷಿ ಶಂಖ ಎಲ್ಲ ಕೊಟ್ಟರು ಅಂದ್ರೆ ಯಾರು ಕೊಟ್ಟಿದ್ದು ಸ್ವಾಮಿ ಅದು ನಿಮಗೆ?
ಸ್ವಾಮಿ ಶರಣ ಸ್ವಾಮಿ, ಕ್ಷಮೆ ಇರಲಿ, ಕೇಳ್ತಿಲ್ಲ ಸ್ವಾಮಿ.
ಆ ಅಲ್ಲಲ್ಲ, ನಿಮಗೆ ಆ ಒಂದು ಪಂದಳದ ವಂಶಕ್ಕೆ ಸೇರಿದವರು ಮತ್ತೆ ಶಬರಿಮಲೆಗೆ ಸೇರಿದವರು ನಿಮಗೆ ಆ ಭಸ್ಮದ ಚೀಲ ಮತ್ತೆ ಒಂದು ರುದ್ರಾಕ್ಷಿ ಹಾರ ಶಂಖವನ್ನ ಕೊಟ್ಟರು ಅಂದ್ರೆ ಯಾರು ಕೊಟ್ಟರು ಅಂತ ಸ್ಪೆಸಿಫಿಕ್ ಆಗಿ ಹೇಳ್ಬೋದಾ ನೀವು?
ಹೌದು ಸ್ವಾಮಿ. ಹಾಂ ಸ್ವಾಮಿ, ಅದು ಹೇಳಕ್ ಬರ್ತಕ್ಕಂದ್ರೆ ನಮ್ಮ ಶಬರಿಮಲ ಸನ್ನಿಧಾನದಲ್ಲಿ ಗುರುತಿ ಪೂಜೆ ಮಾಡುವ ಅತಿ ಮುಖ್ಯವಾದ ಮುಖ್ಯ ಪೂಜೆ ಮಾಡುವವರು ಬಂದು ರಿತೀಶ್ ಕುರುಪು ಸ್ವಾಮಿ ಅಂತ ಅವರು ಪಂದಳದಲ್ಲಿರುವುದು.
ಹ್ಮ್ ಹ್ಮ್
ಸೊ ಅವರ ಭೇಟಿಯಾಗಿ ನಾವು ಇದೆಲ್ಲ ವಿವರಿಸಿದಾಗ ಅವರು ಮೊದಲು ನನ್ನ ಹತ್ರ ನುಡಿದಾಗ, ಈ ಈಗ ನಿಮಗೆ ಕಾರು, ಗಾಡಿ, ಬಸ್ಸು ಎಲ್ಲ ವ್ಯವಸ್ಥೆ ಇದೆ, ನಿಮಗೆ ಯಾಕೆ ಈ ಯಾತ್ರೆ ಅಂತ ಫಸ್ಟ್ ನುಡಿದರು.
ಹ್ಮ್ ಹ್ಮ್
ಅದಾದ ನಂತರ ನಾವೆಲ್ಲ ಈ ರೀತಿ ಈ ಥರ ಹೋಗ್ತಾ ಇದ್ದೀರಿ ಅಂದಾಗ ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಸ್ವಾಮಿ ಬಂದರು. ಬಂದ ತಕ್ಷಣ ಇದು ಕೈಗಿಟ್ಬಿಟ್ಟು, ಇದು ನಾನು ಕೊಡ್ತಾ ಇಲ್ಲ ನಿಮಗೆ, ಅಯ್ಯಪ್ಪ ಸ್ವಾಮಿ, ಆ ತಾಯಿ ಅಯ್ಯಪ್ಪ ಸ್ವಾಮಿ ಮತ್ತು ಆ ತಾಯಿ ಭದ್ರಕಾಳಿ ನನಗೆ ನನ್ನ ಮನ್ಸಿಗೆ ಅನ್ಸಿದ್ದು, ನಾನು ಅವ್ರು ಬಂದು ಕೊಡ್ತಾ ಇರೋದು ನಿಮ್ಮ ಕೈಗೆ, ನಾನು ಕೊಡ್ತಾ ಇಲ್ಲ ಇದು ಇದು ನನ್ನ ಮನೆಯ ಸೊತ್ತನ್ನು ಆ ಭಗವಂತನ ಇಚ್ಛೆಯಿಂದ ನಿಮ್ಮ ಕೈಗೆ ನಾವು ಬಂದು ಕೊಡ್ತಾ ಇದ್ದೀವಿ, ನೀವು ದಯಮಾಡಿ ಇದನ್ನು ತಗೊಂಡೋಗಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನೀವು ಕೊಡಿ ಅಂತ ಹೇಳ್ಬಿಟ್ಟು ಅವರು ನಮ್ಮ ವಾಪಸ್ ಎಲ್ಲ ಮುಗಿದಾದ ನಂತರ ಸಂಕ್ರಾಂತಿಯ ದಿನ ನಮ್ಮ ಕೈಗೆ ಬಂದು ತಗೊಂಬಂದು ಕೊಡಿ ಅಂತ ಕಳಿಸಿದ್ರು.
ಹ್ಮ್ ಹ್ಮ್
ಈ ಕತ್ತಿಗೆ ಆ ಕತ್ತಿಯನ್ನು ಅವರು ಕಂಡಾಗ ಆ ಶಕ್ತಿ ಆಗಲಿ, ಆ ಮಣಿಮಂಟಪದಲ್ಲಿ ಆ ಗುರುತಿ ಪೂಜೆಯ ದಿನ ಆ ಒಂದು ಅಗ್ನಿ ಸ್ವರೂಪಿಯಾಗಿ ಆಕೆ ಎಷ್ಟು ವಿಪರೀತವಾಗಿ ಕಾಣಿಸಿದ್ಲೋ, ಆ ಶಕ್ತಿ ಸಂಪೂರ್ಣವಾಗಿ ನಮಗೆ ಯಾರ ಯಾರಿಗಾದ್ರೂ ಆಶೀರ್ವಾದ ಕೊಡ್ಬೇಕಾದ್ರೆ ಈ ಕತ್ತಿಯಲ್ಲಿ ಬರುತ್ತೆ ಅಂತ ನೆನೆಯುತ್ತಾ ನೆನೆಯುತ್ತಾ ನಾವು ಆಶೀರ್ವಾದ ಮಾಡ್ತಾ ಬರ್ತಾ ಇದ್ದೀವಿ ಸ್ವಾಮಿ.
ಸ್ವಾಮಿ ಶರಣಂ. ಸ್ವಾಮಿಗಳೇ, ನೋಡಿದ್ರ ಪಾದಯಾತ್ರೆ ಅಥವಾ ಶಬರಿಮಲೆ ಯಾತ್ರೆ ಅಥವಾ ನೀವು ಯಾವುದೇ ಒಂದು ಪುಣ್ಯಕ್ಷೇತ್ರದ ಯಾತ್ರೆಯನ್ನ ಮಾಡ್ತೀವಿ, ನಮ್ಮಲ್ಲಿ ಲಕ್ಷ ಲಕ್ಷ ಹಣ ಇದೆ, ಕೋಟಿ ಕೋಟಿ ಸೌಕರ್ಯ ಇದೆ ನಮಗೆ ಅಂತ ಅಂದ್ಕೊಂಡ್ರೆ, ನೀವು ಆ ಒಂದು ಸ್ಥಳಕ್ಕೆ ಹೋಗಿ ನೀವು ನೀವು ಫ್ಲೈಟಲ್ಲಿ ಹೋಗಿ ಬರ್ಬೋದು, ಆ ಸ್ಥಳಕ್ಕೆ ಹೋಗಿ ಬರ್ಬೋದು. ಆದರೆ ಆ ಕ್ಷೇತ್ರದ ನಿಜವಾದ ಅನುಭವ ಆ ಕ್ಷೇತ್ರದ ಅಧಿಪತಿಯಾದ ಆ ಭಗವಂತ ಅಥವಾ ಆ ಭಗವತಿ ನಿಮಗೆ ಆ ಒಂದು ಯಾತ್ರಾ, ಆ ಯಾತ್ರೆಯ ಫಲ ನಿಮಗೆ ಬೇಕು ಅಂತ ಅವರು ಕರೆಸ್ಕೊಂಡ್ರೆ ಮಾತ್ರ ನಾವು ಹೋಗಲಿಕ್ಕೆ ಸಾಧ್ಯ. ಈಗ ನೋಡಿ, ಇವರು ಪಾದಯಾತ್ರೆ ಮಾಡ್ತೀನಿ ಅಂತ ಹೋದಾಗ ನಮ್ಮ ಶಬರಿಮಲೆಯ ಒಂದು ಅದ್ವಿತೀಯ ಶಕ್ತಿ ಇರುವಂತಹ ಮಣಿಮಂಟಪ, ಮಣಿಮಂಟಪದ ವಿಚಾರವನ್ನು ಈಗಾಗಲೇ ಸವಿಸ್ತಾರವಾಗಿ ನಾವು ಆ ನಮ್ಮ ಚಳ್ಳಕೆರೆಯ ಶ್ರೀಯುತ ಕೀರ್ತಿ ಪ್ರಸಾದ್ ಅವರ ನೆರವಿನಿಂದ ಬೆಂಗಳೂರಿನಿಂದ ಚೆನ್ನೈಗೆ ಪ್ರಯಾಣ ಮಾಡಿ ಶ್ರೀಯುತ ಅಜಿತ್ ಜನಾರ್ದನ್ ಕುರುಪ್ರವರ ಸಂಬ ಸಂದರ್ಶನವನ್ನು ಭಾಗ ಐದು ಭಾಗಗಳಾಗಿ ಮಾಡಿದ್ದೀವಿ. ಅದರ ವಿಚಾರವನ್ನು ತಾವು ತಿಳ್ಕೊಳ್ಳಿ. ಆ ಮಣಿಮಂಟಪದ ಪೂಜಾ ಕರ್ಮಿಗಳಲ್ಲಿ ಪ್ರಮುಖರಾದಂತಹ ರಿತೀಶ್ ಕುಮಾರ್ ಅಯ್ಯಪ್ಪ ಸ್ವಾಮಿಗಳು ಇವರಿಗೆ ಆ ಭಸ್ಮ ಮತ್ತು ಶಂಖ ಮತ್ತು ರುದ್ರಾಕ್ಷಿವನ್ನು ಆ ಒಂದು ಶಿವನ ಸ್ವರೂಪ ಮತ್ತು ವಿಷ್ಣುವಿನ ಸ್ವರೂಪ ಮತ್ತು ಆ ಒಂದು ಏನು ಆ ತಾಯಿಯ ಸ್ವರೂಪವಾಗಿ ಅದನ್ನು ಕೊಟ್ಟು ಇವರಿಗೆ ರಕ್ಷಣೆಯಾಗಿ ಕೊಟ್ಟಿದ್ದಾರೆ ಅಂದರೆ ಅದು ಆ ಭಗವಂತ ಇವರಿಗೆ ಬೆಂಗಾವಲಾಗಿ ನಿಂತಿದ್ದಾರೆ ಅಂತ ಅರ್ಥ. ನಾವು ಕೋಟಿ ಇದೆ, ನಾವು ಹೋಗ್ತೀವಿ ಅಂತ ಅದಕ್ಕಲ್ಲ. ಅದಕ್ಕಾಗಿ ಶಬರಿಮಲೆ ಯಾತ್ರೆ ಮಾಡಿದಾಗ ನಾವು ಆ ಚಿನ್ಮಯ ರೂಪನಾದ ಸ್ವಾಮಿ ಅಯ್ಯಪ್ಪನ ಆ ಗರ್ಭಗುಡಿಗೆ ತುಪ್ಪದ ಅಭಿಷೇಕವನ್ನು ಮಾಡಿಸಿ ಇರುಮುಡಿಯನ್ನು ಮುಗ್ ನಾವು ಸ ಅಮರ್ಪಿ ಸಮರ್ಪಿಸಿದ ತಕ್ಷಣ ನಮ್ಮ ಯಾತ್ರೆ ಮುಗೀತು ಅನ್ಕೋಬೇಡಿ. ನಿಮ್ಮ ಕೈಲಾದಷ್ಟು ಸಮಯ ಆ ಕ್ಷೇತ್ರದ ಸ್ವಚ್ಛತೆಗೆ ಗಮನ ಕೊಡಿ. ಮತ್ತು ಆ ಮಣಿಮಂಟಪದಲ್ಲಿ ಆ ವರ್ಷದ ಆ ಆರು ದಿನಗಳು ಮಾತ್ರ ಅಲ್ಲಿ ಪೂಜೆ ನಡೆಯುತ್ತೆ. ಇನ್ನು ಉಳಿದ ದಿನಗಳಲ್ಲಿ ಸದಾ ಜ್ಯೋತಿ ಸ್ವರೂಪನಾಗಿ ಆ ನಂದಾ ದೀಪದಲ್ಲಿ ಆ ಭಗವಂತನ ಆ ಒಂದು ಯೋಗ ಪಟ್ಟ ಬಂಧದಲ್ಲಿ ಆ ಒಂದು ಜೀವ ಸಮಾಧಿಯಾಗಿರುವಂತಹ ಆ ಒಂದು ಮಣಿಮಂಟಪದ ಮುಂಭಾಗದಲ್ಲಿ ಕುಳಿತು ತಾವು ಧ್ಯಾನಾಸಕ್ತರಾದರೆ ಆ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಜೊತೆಲೇ ಇರುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅನುಮಾನವಿಲ್ಲ. ಇವರು ಕೂಡ ಆ ಇವರ ಒಂದು ಇನ್ಸ್ಟಾಗ್ರಾಮ್ ಪೇಜ್, ಯಾವ ಸಮಯ ನಿಮ್ದು ಇನ್ಸ್ಟಾಗ್ರಾಮ್ ಪೇಜು?
ಸ್ವಾಮಿ, ನಮ್ದು ಅಂಕುಶ್ ದೇವರಾಜ್ ಅಂತ ಬರುತ್ತೆ ಸ್ವಾಮಿ. ಇದು ಬಿಟ್ಟರೆ ನಾವು ಕಂಪ್ಲೀಟ್ ಆಗಿ ಸಂಪೂರ್ಣ ಅಯ್ಯಪ್ಪ ಸ್ವಾಮಿ ಭಕ್ತರಿಗಂತಾನೆ ಅಯ್ಯಪ್ಪ ಬೀಟ್ಸ್ ಅಫಿಷಿಯಲ್ ಅಂತ ಒಂದು ಪೇಜ್ ಇದೆ ಸ್ವಾಮಿ.
ಹ್ಞೂ ಅಯ್ಯಪ್ಪ ಬೀಟ್ಸ್ ಅನ್ನೋ ಪೇಜಲ್ಲೂ ಕೂಡ ಇವರು ಕೂಡ ಆಡಿಯೋ ಒಂದು ಆ ಮಣಿಮಂಟಪದ ಬಗ್ಗೆ ಆಡಿಯೋ ಇದು ವಿಚಾರವನ್ನು ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಎಲ್ಲರಿಂದಲೂ ತಿಳಿಯಬೇಕು. ಯಾಕೆಂದರೆ ಯಾರು ತಿಳಿಸಿದ್ರು ಆ ಭಗವಂತನ ವಿಚಾರ, ಆ ಭಗವಂತನಿಗೆ ಸಮರ್ಪಣೆ. ಅವರ ಪೇಜ್ ನಮ್ಮ ಬೇರೆ ಅಲ್ಲ, ನಮ್ಮ ಪೇಜ್ ಬೇರೆ ಅಲ್ಲ, ಅಥವಾ ಇನ್ನು ಯಾರೇ ಸ್ವಾಮಿ ವಿಚಾರ ಅಯ್ಯಪ್ಪನ ವಿಚಾರ ತಿಳಿಸಿದ್ರೆ ಎಲ್ಲವೂ ಒಂದೇ. ಎಲ್ಲ ನದಿಗಳು ಸಾಗರವನ್ನು ಸೇರುವಂತೆ ಎಲ್ಲ ವಿಚಾರಗಳು ಆ ಸ್ವಾಮಿ ಅಯ್ಯಪ್ಪಂದೇ ಆಗಿರುತ್ತೆ. ಆದ್ದರಿಂದ ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ನೀವು ಕೂಡ ಯಾವುದೇ ಭೇದ ಭಾವ ಮಾಡದೇನೆ ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆಯನ್ನು ಮಾಡಿ. ಈಗ ಅವರು ಆ ಶಂಖ, ರುದ್ರಾಕ್ಷಿ ಮತ್ತು ಭದ್ರಕಾಳಿಯ ಆ ಕತ್ತಿ ಮತ್ತು ಬಹುಮುಖ್ಯವಾಗಿ ಆ ಭಸ್ಮ, ಆ ಭಸ್ಮವನ್ನು ಹಣೆಗಿಟ್ಟರೆ ಸಾಕು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಂದರು. ಈಗ ಇಷ್ಟೆಲ್ಲ ಪಾಸಿಟಿವ್ ಎನರ್ಜಿ ಇದ್ದರೂ ಕೂಡ ಇವರು ಅಂದ್ಕೊಂಡಂತೆ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅನ್ನೋದನ್ನು ಮುಂದಿನ ಭಾಗದಲ್ಲಿ ಕೇಳ್ತೀವಿ. ಯಾಕೆಂದರೆ ಕೇದಾರ್ನಾಥಿಂದ ಪ್ರಾರಂಭ ಮಾಡ್ತೀನಿ ಅಂದರು, ಮಾಡೋಕ್ಕಾಗಿಲ್ಲ. ಯಾಕೆ, ಏನಾಯಿತು, ಅವರ ಯಾತ್ರೆಗಳಲ್ಲಿ ಏನೇನು ಅನುಭವ ಆಯಿತು ಅನ್ನೋದನ್ನು ಈಗ ಮುಂದಿನ ಆ ಒಂದು ಸಾವಿರದ ನೂರ ಇಪ್ಪತ್ತಾರು ಕಿಲೋಮೀಟರ್ ಇದೆಯಲ್ಲ ಅದರ ಒಂದು ಅನುಭವವನ್ನು ಪಡ್ಕೊಳ್ಳೋಣ. ಸ್ವಾಮಿ, ನಿಮ್ಮ ಪಾದಯಾತ್ರೆಯ ಇವತ್ತು ನೀವು ನಡೀತಾ ಇಲ್ಲ ಅಂತ ಕಾಣಿಸುತ್ತೆ, ನಮ್ಗೆ ಇಷ್ಟು ಸಮಯ ಕೊಟ್ಟಿದ್ದೀರಾ ಅಂದರೆ.
ಹೌದು ಸ್ವಾಮಿ, ಅದು ಈ ದಿನ ಬಂದು ನಾವು ಕಾಶಿಯಲ್ಲೇ ಒಂದು ಎರಡು ದಿವಸಗಳ ಇಲ್ಲೇ ಸ್ಥಳಾಂತರವಾಗಿ ಇದ್ದು ನಮ್ಮ ಮತ್ತೆ ಗಂಗಾ ಸ್ನಾನ ಮಾಡಿ ಗಂಗಾ ಆರತಿ ನೋಡಿ ನಾಳೆ ಬೆಳಿಗ್ಗೆ ನಾವು ಅಯ್ಯಪ್ಪನಿಗೆ ಇಲ್ಲಿ ಮತ್ತೆ ಭದ್ರಕಾಳಿ ಕತ್ತಿಗೆ ಇಬ್ಬರಿಗೂ ಗಂಗಾ ಸ್ನಾನ ಮಾಡಿ ಶಬರಿಮಲೆ ಸನ್ನಿಧಾನಕ್ಕೋಸ್ಕರ ನಾವು ಇಲ್ಲಿಂದ ಗಂಗಾಜಲ ತರಬೇಕು.
ಹ್ಞೂ ಹ್ಞೂ
ನಾವು ಗಂಗಾಜಲ ಬಂದು ಒಂದು ರಾಮೇಶ್ವರಂ ತರ್ತಾ ಇದ್ದೀವಿ. ಅದಾದ ನಂತರ ಪಂದಳಕ್ಕೆ, ಅದಾದ ನಂತರ ಮಣಿಮಂಟಪಕ್ಕೆ, ಮಾಳಿಗೆಪುರ ತಮ್ಮನಿಗೆ, ಶಬರಿಮಲೆ ಸನ್ನಿಧಾನಕ್ಕೆ ನಾವು ಗಂಗಾ ನೀರು ತರ್ತಾ ಇದ್ದೀವಿ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ನಿಮ್ಮ ಸೇವೆ ಹೀಗೆ ಮುಂದುವರಲಿ. ನಿಮ್ಮನ್ನ ನಾವು ಭಗವಂತನ ಒಂದು ಹಿತನುಡಿಗಳಂತೆ ಆ ಭಗವ- ಭಗವಂತನ ಸೇವೆಯ ಮಾಡುವ ಒಂದು ಮಹಾಪ್ರತಿನಿಧಿಯಂತೆ ನಿಮ್ಮನ್ನ ಮತ್ತೆ ಮಾತಾಡ್ತೀವಿ ಸ್ವಾಮಿ. ಸ್ವಾಮಿ ಶರಣ ಸ್ವಾಮಿ. ಇದು ಆ ಕೇದಾರನಾಥದಿಂದ ಪಾದಯಾತ್ರೆ ಬರಬೇಕಾಗಿದ್ದವರು ತುಂಗನಾಥದಿಂದ ಪಾದಯಾತ್ರೆ ಪ್ರಾರಂಭ ಮಾಡಿರುವ ವಿಚಾರದವರೆಗೆ ಬಂದಿದ್ದೀವಿ.
ಸ್ವಾಮಿ ಶರಣು ಸ್ವಾಮಿ.
ಇಲ್ಲಿವರೆಗೂ ಕೂಡ ಅವರು ಪ್ರಾರಂಭದಲ್ಲಿ ಎಷ್ಟು ತೀರ್ಥಕ್ಷೇತ್ರಗಳನ್ನು ನೋಡಿದ್ದು ಅನ್ನೋದು ಮೊದಲನೇ ಎಪಿಸೋಡಲ್ಲಾಯಿತು. ಎರಡನೇದಲ್ಲಿ ಆ ತಾಯಿಯ ಹೆಸರನ್ನು ಹೇಳಿದ್ರೆ ಪಾಸಿಟಿವ್ ಎನರ್ಜಿ, ಕಾಮಾಖ್ಯ ತಾಯಿ, ನಮ್ಮ ಅಮ್ಮ, ನಿಮ್ಮಮ್ಮ, ಎಲ್ಲರ ಅಮ್ಮ, ಆ ಆದಿಶಕ್ತಿಯ ಸ್ವರೂಪಿಣಿ. ಆನಂತರ ಆ ಒಂದು ಅವರ ಒಂದು ಬೆಂಗಾವಲಿಗಾಗಿ ಎಲ್ಲ ಶಕ್ತಿ ನಿಂತಿರುವಂತಹ ವಿಚಾರಗಳನ್ನು ತಿಳ್ಕೊಂಡು ಈಗ ಪ್ರಮುಖ ಘಟ್ಟಕ್ಕೆ ಮುಂದಿನ ಎಪಿಸೋಡ್ಗೆ ಕಾಯ್ತಾ ಇರಿ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.
ಅಯ್ಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ ಶರಣ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ. ಅಯ್ಯಪ್ಪ.